ಕರೆಯ ಉದ್ದೇಶ ಏನಂತಂದ್ರೆ, ನಿನ್ನೆ ನಮ್ಮ ತಾಲೂಕಾ ಪಂಚಾಯತ್ನಲ್ಲಿ ಮೊನ್ನೆ ಕಂಟೆಪ್ಪ ಹೊನ್ನಮ್ಮವರು ನನ್ನ ಮೇಲೆ ಆಪಾದನೆ ಮಾಡಿ FIR ಮಾಡಿಸಿದ್ದರು. ಅದರ ಸಲುವಾಗಿ ತಮಗೆಲ್ಲರೂ ಹೇಳೋದು ಉದ್ದೇಶ ಏನಂದ್ರೆ, ನಾನು ಕೆಲಸ ಮಾಡುವಂತೆ ಕರ್ತವ್ಯದಲ್ಲಿ ಅಡ್ಡಿಪಡಿಸಿ ಜೀವ ಬೆದರಿಕೆ ಒಡ್ಡಿದ ಹಿನ್ನೆಲೆ ಕಂಟೆಪ್ಪ ಹೊನ್ನ ಸೇರಿ ಇಬ್ಬರ ವಿರುದ್ಧ ಪ್ರಕರಣ ದಾಖಲು ಮಾಡಲಾಗಿದ್ದು, ಸರ್ಕಾರದ ಕರ್ತವ್ಯ ಅಡಿ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜೀವ ಬೆದರಿಕೆ ಹಾಕಿದ್ದ ಹಿನ್ನೆಲೆಯಲ್ಲಿ ಕಂಟೆಪ್ಪ ಹೊನ್ನ ಮತ್ತು ಅವರ ಮಗ ರವಿಕಿರಣ್ ಹೊನ್ನ ಮೇಲೆ ಪ್ರಕರಣ ದಾಖಲು ಮಾಡಲಾಗಿದೆ. ಜೂನ್ 27ರಂದು ಕಂಟೆಪ್ಪ ಹೊನ್ನ ಬೀದರ್ ತಾಲೂಕು ಪಂಚಾಯತ್ನಲ್ಲಿ ನನ್ನ ಕೊಠಡಿಗೆ ಏಕಾಏಕಿ ಬಂದು ಅವಾಚ್ಯ ಶಬ್ದದಿಂದ ನಿಂದಿಸಿ ಮೇಜಿನ ಮೇಲೆ ಕಡತಗಳನ್ನು ಬೀಸಾಕಿ ಗಲಾಟೆ ಮಾಡಿರುತ್ತಾರೆ. ನಂತರ ನಾನು ನನ್ನ ಸಿಬ್ಬಂದಿ ಕರೆಸಿ ಅವರಿಗೆ ಹೊರಗಡೆ ಕಳಿಸಿದ್ದೇನೆ. ಹೊರಗಡೆ ಹೋದ ನಂತರ ಮತ್ತೆ ನನ್ನ ಎಲ್ಲ ಸಿಬ್ಬಂದಿಗಳಿಗೆ ಅವಾಚ್ಯ ಶಬ್ದದಿಂದ ನಿಂದಿಸಿ ಅವರ ಮಗ ಕಿರಣ್ ಪಾಟೀಲ್ ಹೊನ್ನೆ ಕರೆಸಿ ಹಲ್ಲೆ ಮಾಡಿ ಬೀದರ್ ಜೀವ ಬೆದರಿಕೆ ಹಾಕಿದ್ದಾರೆ. ಯಾರಿಗಾದ್ರೂ ಇಬ್ಬರು ಗುಂಡಗಳಿಗೆ ಕರ್ಕೊಂಡು ಬಾಪ, ಇವರಿಗೆ ಹೊಡೆಯೋದ ಹೊಡೆಸ್ಬೇಕು ಅಂತ ಆ ಉದ್ದೇಶದಿಂದ ಅವರು ಫೋನ್ ಮಾಡಿ ಹೇಳಿದ್ರು. ಅದ ನಂತರ ಅವರ ಮೇಲೆ ದೈಹಿಕ ಹಲ್ಲೆ ಮಾಡಿರೋದಿಲ್ಲ, ಬಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ದೈಹಿಕ ಹಲ್ಲೆ ಮಾಡಿರೋದಿಲ್ಲ. ಕಂಟೆಪ್ಪ ತಂದೆ ಸಿದ್ದರಾಮ್ ಹೊನ್ನ ಇವರ ಗಾದಗಿ ಗ್ರಾಮ ಆಸ್ತಿ ಸಂಖ್ಯೆ 42ಕ್ಕೆ ಸಂಬಂಧಿಸಿದಂತೆ ಸಂಖ್ಯೆ ಜಿಲ್ಲಾ ಪಂಚಾಯತ್ ಬಿ ಗ್ರಾಮ ಪಂಚಾಯತ್ CR 74/2024-25 ರಂದು 5644 ದಿನಾಂಕ 28/6/24ರ ಆದೇಶದಂತೆ ಕರ್ನಾಟಕ ಪಂಚಾಯತ್ ರಾಜ್ ನಿಧಿಯಲ್ಲಿ 1993 ಪ್ರಕರಣ 216 ಅಡಿಯಲ್ಲಿ ವಿಚಾರಣೆ ನಡೆಸಿ ದಿನಾಂಕ 9/9/24ರಂದು ಅಂತಿಮ ಆದೇಶ ಹೊರಡಿಸಲಾಗಿದೆ. ಸದರಿ ವಿಚಾರಣೆ ನಡೆಸಿ ದಿನಾಂಕ ತೀರ್ಮಾನಿಸಿದ್ರು ತೀರ್ಮಾನ ವಿರುದ್ಧ ಮೇಲ್ಮನವಿ ಸಲ್ಲಿಸಲು ಅವಕಾಶವಿದ್ದರೂ ಕೂಡ ಪದೇ ಪದೇ ಕುಟುಂಬ ಸಮೇತ ಕಚೇರಿಗೆ ಆಗಮಿಸಿ ಸರ್ಕಾರ ಕೆಲಸಕ್ಕೆ ಅಡ್ಡಿಪಡಿಸಿರುತ್ತಾರೆ. ಆದ್ದರಿಂದ ಇವರಿಬ್ಬರ ವಿರುದ್ಧ ಕಾನೂನಿನಡಿ ಸೂಕ್ತ ಕ್ರಮ ವಹಿಸುವಂತೆ ದೂರಿನ ಮೇರೆಗೆ ನ್ಯೂಟೌನ್ ಪೊಲೀಸ್ ಠಾಣೆ ಪ್ರಕರಣ ದಾಖಲಿಸಲಾಗಿದೆ. ಗಂಟೆ 10:15ಕ್ಕೆ ಬಂದು ಪಂಚಾಯತ್ ಸ್ಟಾಫ್ ಎಲ್ಲ ಇದು ನೋಡ್ಕೊಂಡು ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಅವರೇ ಅಟೆಂಡೆನ್ಸ್ ಎಲ್ಲ ಚೆಕ್ ಮಾಡ್ತಾರೆ. ಇದು ನಾನು ಇವಾಗಿಲ್ಲ, ಸುಮಾರು 2 ವರ್ಷ 2-3 ವರ್ಷ ಕೆಳಗಿದ್ದ ಅವಾಗ್ಲೂ ಇದೇ ಸಿಸ್ಟಮ್ ಇತ್ತು ಅವ್ರದ್ದು. ಈ ತರ ನಂದು ಒಂದೇ ತಾಲೂಕಾ ಪಂಚಾಯತ್ ಇಲ್ಲ, ತಹಸೀಲ್ ಆಫೀಸ್ನು ಅದೇ ತರ ಮಾಡಿದ್ರು, ಬ್ರಿಮ್ಸ್ನಲ್ಲೂ ಅದೇ ತರ ಮಾಡಿದ್ರು. ಎಲ್ಲಿ ಎನಿ ಡಿಪಾರ್ಟ್ಮೆಂಟ್ ಇವು ಇಲ್ಲ, ಇದು ಇಲ್ಲ ಅಂಬೋದಿಲ್ಲ, ಎಲ್ಲ ತಲೆ ಇದೇ ತರ ಮಾಡೋದು ಅವ್ರ ಕೆಲಸನೇ. ಅವ್ರನ್ನ 2 ಸರ್ತಿ ಸುಮಾರು ಸರ್ತಿ ಕರ್ಸಿ ಎಲ್ಲ ಕೇಳಿದೆ, ಸರ್ ಈ ತರ ಯಾಕೆ ಮಾಡ್ತೀರ ಅಂದ್ರೆ, ನಾನು ರಿಟೈರ್ಮೆಂಟ್ ಆಗಿದ್ರೆ ನನಗೇನ್ ಕೆಲಸ ಇಲ್ಲ, ನನಗೆ ಕೆಲಸ ಒಂದ್ ತೃಪ್ತಿ ಆಗ್ಬೇಕಂದ್ರೆ ಈ ತರ ಮಾಡ್ಬೇಕಂತ ಉದ್ದೇಶದಿಂದ ಮಾಡ್ತೀನಿ ಅಂತ ಪ್ರಮಾಣ ಮಾಡಿ ಹೇಳಿದ್ರು ನನಗೆ ಅವರು. ಪ್ರಮಾಣ ಮಾಡಿ ಹೇಳ್ಬೋದು. ಕೊಳ್ಳಕ ಅವ್ರು ಸೀನಿಯರ್ ಸಿಟಿಸನ್ ಅದಾರ, ಅವ್ರಿಗೆ ಏನ್ ಅನ್ಬಾರ್ದು ನಾವು ಬಹಳ ಇನ್ನೂ ಅಂದಿಲ್ಲ. ಆಯ್ತು ಸರ್ ಆಯ್ತು ಸರ್ ಅಂತ ಆರ್ಡರ್ ಆಗಿದ್ಮ್ಯಾಗ ಬಂದ್ರು ಅವರು. ನಾ ಬಂದು 1.5 ತಿಂಗಳಾಯ್ತು, ಆರ್ಡರ್ 9ನೇ ತಿಂಗಳು ಆರ್ಡರ್ ಆಗ್ಯದ, ಆರ್ಡರ್ ಆದ್ಮೇಲೆ ಮತ್ತೆ ಈಗ ಬಂದ್ರು ಅವರು.
ಇಲ್ಲ, ಆರ್ಡರ್ ಆಗಿದ್ಮ್ಯಾಗ ಬಂದಾರ ಅಂತ ಹೇಳ್ತಿದ್ರಿ, ಕರೆಕ್ಟ್ ಅದ. 2-3 ವರ್ಷದಿಂದ ಹಿಂಗೆ ಮಾಡ್ತಾ ಇದ್ದಾರೆ ಕಂಪ್ಲೇಂಟ್.
2 ಇಯರ್ಸ್ ಬ್ಯಾಕ್ ಬರ್ತಿ.
ಈಗ ನಿಮ್ದು ಎಷ್ಟು ಜನ, ಏನು 4 ಜನ ಇದ್ರಲ್ಲ, ಇವ್ರಿಗೆ ಅಮಾನತ್ ಮಾಡ್ರಂತ ಆಲ್ರೆಡಿ ಆಯುಕ್ತರಿಗೆ ಕೆಲವೊಂದು ಸಂಘಟನೆದವ್ರು ಪತ್ರ ಬರ್ದಿದ್ದಾರೆ, ಅದ್ರ ಬಗ್ಗೆ ಏನ?
ಸರ್, ಅವ್ರು ಬರ್ದ ರೀಸನ್.
ಅವರನ್ನು ಕೂಡಲೇ ಅಮಾನತುಗೊಳಿಸ್ರಿ ಅಂತೇಳಿ ಬೇರೆ ಬೇರೆ ಸಂಘಟನೆಯವರು ಮನವಿ ಕೊಟ್ಟಿದ್ದಾರೆ.
ಈಗ ಆಯುಕ್ತರಿಗೆ ಲೆಟರ್ ಬರ್ದಾರ.
ಅದಕ್ಕೇನಂತೀರಿ ನಿಮ್ಮ ಅಭಿಪ್ರಾಯ ಅಂತ?
ಈಗ ಅವ್ರಿಗೆ ಹಲ್ಲೆ ಮಾಡ್ಯಾರ ಅಂತ ನಮ್ಮಲ್ಲಿ ನಾವು ಮಾಡೇ
ಈಗ ಅವರೇ ಮಾಡ್ತಾ ಇದ್ದಾರೋ ಅಥವಾ ಅವರು ಹಿಂದೆ ಯಾರಾದರೂ ಇದು ಮಾಡಿ ಮಾಡಿಸ್ತಾ ಇದ್ದಾರೋ?
ಸರ್, ಈಗ ಅವರು ನೀವು ಅವ್ರ ಮೇಲೆ ಹಲ್ಲೆ ಮಾಡಿದಿರಿ ಅಂತ ಅವ್ರು ಹೇಳಿದ್ದಾರೆ.
ಹ್ಮ್.
ಈಗ ತಮ್ಮ ಹತ್ರ ಹಲ್ಲೆ ಮಾಡಿದ್ದು ಸುಳಿವು ತಮ್ಮ ಹತ್ರ CC camera footage ಅದು ಇದ್ದಿರ್ಬೋದಲ್ಲ ಸರ್? ಸಂಬಂಧಪಟ್ಟಿದವ್ರು ಹೇಳ್ತಾ ಇದ್ರು, ಎಲ್ಲ ಕಚೇರಿ ಸಿಬ್ಬಂದಿ ಎಲ್ಲ ಒಗ್ಗಟ್ಟಾಗಿ ಈ ಥರ ಮಾಡಿದಾರ, ಅವ್ರ ಮ್ಯಾಗ ಹಲ್ಲೆ ಮಾಡಿದ.
ಈಗ ಮತ್ತು ಇಬ್ಬರು ಅವರು ನಿಮ್ಮ ಇಬ್ಬರದು ಕೇಸ್ ಆಯ್ತು. ಈಗ ಈಗ ಇಬ್ಬರು ಕೋರ್ಟ್ಗೆ ಅಲ್ದಾಡ್ಬೇಕಾ ಅಥವಾ ಈಗ ಹೆಂಗೆ ನಿಮ್ಗೆ ಏನು ಮೇನ್ ಡಿಸಿಷನ್?
ಹ್ಮ್. ಈಗ ಅದು ಕೋರ್ಟ್ ಡಿಸಿಷನ್ ಅವ್ರಿಗೆ ಬಿಡ್ತದೆ ಸರ್. FIR ಮಾಡ್ಯಾರ, ಅವ್ರ ಏನ್ ಕೋರ್ಟಿನ ಪ್ರಕಾರ SP ಅವ್ರ ಡಿಸಿಷನ್ ಏನ್ ತಗೋತಾರ ಅದ್ರ ಪ್ರಕಾರ.